ಲಲಿಕ ನನ್ನ ಮಗ ಮಾಡಿರೋ ಕೆಲ್ಸ ನೆನ್ಪಿಸ್ಕೊತಾ ಇದ್ರೆ ಮೆಟ್ರೋ ಇಸ್ಕಂಗೆ ಸಾಯ್ಸಾಕ್ಬಿಡೋಣ ಅನ್ನಿಸ್ತಾ ಇದೆ.
ಅವ್ವ, ಅಲ್ಲಿ ದೊಡ್ಡಪ್ಪ ದನಿಗ್ ಹೊಡ್ದಂಗ್ ಹೊಡ್ದಿದ್ ಸಾಕಾಗಿಲ್ಲ ಅಂತ ಇಲ್ಲಿ ನೀನ್ ಬೇರೆನಾ?
ಏ, ಯಾಕೆ ಅಳ್ತಾ ಇದೀಯಾ? ಮೊದ್ಲು ಕಣ್ಣೀರ್ ಒರ್ಸ್ಕೋ. ಅವನಿನ್ನೂ ಚಿಕ್ಕ ಹುಡುಗ ಅಂತ ನಾವೆಲ್ಲ ಅನ್ಕೊಂಡಿದ್ರೆ ಅವನು ಮಾಡಬಾರ್ದ ಕೆಲ್ಸ ಮಾಡಕೊಂಟವ್ನೆ.
ಚಂಪಾ, ಬಾಬಾ ಇಲ್ಲಿ. ಅಲ್ಲವಾ, ಅವನ್ ಮಾಡಿರೋ ತಪ್ಪಿಗೆ ನಮ್ಮ ಮಾವಯ್ಯ ನನಗೂ ಶಿಕ್ಷೆ ಕೊಟ್ಬಿಟ್ಟವ್ರೆ ಅಂತ ನನ್ನ ಮ್ಯಾಗೆ ಕೋಪ ಬಂದೈತೇನವ?
ಅಯ್ಯೋ, ನಿಮ್ಯಾಕ್ ವಾಪ ಮಾಡ್ಕೊಂಡು ನಾನ್ ಯಾವ ನರ್ಕಕ್ಕೆ ಹೋಗ್ಲಿ? ನಿಮ್ಗೆ ನನ್ ಪ್ರಾಣ ತೆಗಿಯೋ ಅಧಿಕಾರನೂ ಅದೇ ಮಾವ.
ನೋಡು ಮಗ, ನಾನಿದು ಅವನಿಗೆ ಕೊಡ್ತಾ ಇರೋ ಶಿಕ್ಷೆ ಅಲ್ಲ, ಅವನಿಗೂ ಅವನ್ ತಪ್ಪು ಪರವಾಗಿ ಒಳ್ಳೆ ಬುದ್ಧಿ ಕಲೀಲಿ ಅಂತವ. ಕಷ್ಟಪಟ್ಟು ಹೆಂಡ್ರು ಮಕ್ಕಳನ್ನ ಸಾಕಿದ್ರೆ ಕಷ್ಟ ಏನು ಅನ್ನೋದು ಗೊತ್ತಾಗ್ಲಿ ಅಂತವ. ಅವನಿಗೂ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ತಿಳ್ಕೊಂಡು ಜೀವನದಲ್ಲಿ ಸಂದಾಗಿ ಬದುಕ್ಲಿ ಅಂತವ. ಹಿಂಗೆಲ್ಲ ಮಾಡಿವ್ನಿ. ಜೊತೆಗೆ ನಿನ್ಗೆ ಅನ್ಯಾಯ ಮಾಡಕೊಂಟವನಿಗೆ ಅವನ್ ತಪ್ಪರವಾಗಿ ನಿನ್ ಜೊತೆ ಸುಖವಾಗಿ ಬಾಳ್ಲಿ ಅಂತವ ನಾನು ಈ ತೀರ್ಮಾನ ತಗೊಂಡಿದ್ದೀನಿ ಕಣವ.
ನೀವ್ ಏನೇ ಮಾಡಿದ್ರು ನೂರ್ ಕಿತ ಯೋಚನೆ ಮಾಡಿ ನಮ್ ಒಳ್ಳೇದಕ್ಕೆ ಮಾಡಿರ್ತೀರಾ ಅಂತ ನಂಗೆ ಗೊತ್ತು ಮಾವ.
ನೀನಾರ ಅರ್ಥ ಮಾಡ್ಕೊಂಡಲ್ಲ, ಅಟ್ ಸಾಕು ಬಿಡವ. ನೋಡವ, ನೀನ್ ಇದನ್ನ ಶಿಕ್ಷೆ ಅನ್ಕೋಬೇಡ, ನಿನ್ನ ಬದುಕನ್ನ ಸರಿ ಮಾಡ್ಕೊಳಕ್ಕೆ ನಿನಗೆ ಸಿಕ್ಕಿರೋ ಅವಕಾಶ ಅಂತ ಅನ್ಕೋ. ಆಮೇಕೆ ಹೊರ್ಗಡಿಗೆ ಹಾಕ್ಬಿಟ್ಟವ್ರೆ, ಅವನಿಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ಅನ್ಕೋಬೇಡ. ಈ ಶಿವರಾಮೇಗೌಡ ಬದುಕಿರೋವರೆಗೂ ನಿನಗನ್ಯಾಯ ಆಗಕ್ ಬಿಡಕ್ಕಿಲ್ಲ, ಏನೂ ಆಗಕ್ಕಿಲ್ಲ, ಧೈರ್ಯವಾಗಿರು.
ನೋಡೆ, ನಿಮ್ ದೊಡ್ಡ ಮಾವ ಹೇಳ್ದಂಗೆ ನೀನೇ ಅವನನ್ನ ಸರಿ ದಾರಿಗೆ ತರ್ಬೇಕು. ಇಲ್ದೆ ಹೋದ್ರೆ ನಿನ್ ಜೀವನಾನೇ ಹಾಳಾಯ್ತದೆ.
ಸರಿ ಅಜ್ಜಿ, ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ.
ಬರೀ ಪ್ರಯತ್ನ ಮಾಡೋದಲ್ಲ, ಹೆಂಗಾರ ಮಾಡಿ ಅವನನ್ನ ಸರಿ ದಾರಿಗೆ ತಕಂಬ. ಒಂದೊತ್ತಿನ ಊಟಕ್ಕೂ ಏಟೆಲ್ಲ ಕಷ್ಟ ಪಡ್ಬೇಕಾಯ್ತದೆ ಅಂತ ಅವನಿಗೆ ಅರ್ಥ ಮಾಡ್ಸು. ದುಡ್ಡು ತಗೊಂಬಂದ್ರನೇ ಮಾಡಾಕ್ತೀನಿ ಅಂತ ಹೇಳು. ಜವಾಬ್ದಾರಿ ಏನು ಅನ್ನೋದನ್ನ ಅವನು ತಿಳ್ಕೊಳ್ಳಂಗ್ ಮಾಡು. ಇನ್ನೊಂದು ಕೀತ ಅವನಿಂದ ಈ ಮನೆ ಮರ್ವಾದೆ ಹೋಗ್ದೆ ಇರೋಂಗ್ ನೋಡ್ಕೋ. ಯಾಕಂದ್ರೆ ಮಾನನೇ ಪ್ರಾಣ ಅಂತ ಬದುಕಿರೋ ಮನೆ ಕಣೆ ಇದು.
ಸರಿ ಅಮ್ಮಮ್ಮ.
ಅವ್ನಿಗೆ ಏಟ್ಲಾ ಧೈರ್ಯ, ನಮ್ಮ ವಂಶದಾಗೆ ಹುಟ್ಟಿ ಈ ತರ ಕೆಲಸ ಮಾಡೋದಕ್ಕೆ ಅವನಿಗೆ ನಾಚಿಕೆ ಮನ ಮರಿ ಇದಿಲ್ವೇನ್ಲ? ಇವತ್ ನನಗ್ ಬಂದಿದ್ ಕೋಪಕ್ಕೆ ಹಂಗೆ ಕತ್ರ ಸಾಕ್ಬಿಡ್ಬೇಕು ಅನ್ಕೊಂಡಿದ್ದೆ. ಏನ್ ಮಾಡ್ತ್ಯಾ, ಅಪ್ಪ ಏನೇ ಅವನಿಗೆ ಶಿಕ್ಷೆ ಕೊಟ್ರಲ್ಲ, ಅದಕ್ಕೆ ಸುಮ್ಮನಾದೆ.
ಸರಿ ಆಯ್ತು, ನೀನ್ ಹಸಿ ಸಮಾಧಾನ ಮಾಡ್ಕೊ ಅಂತಮ್ಮ.
ಅವ್ನ್ ಮಾಡಿರೋ ತಪ್ಪಿಗಾಗ್ಲೇ ಚಂಪನ್ ಜೊತೆ ಮದುವೆ ಮಾಡಿದೀವಿ, ಅದನ್ನಾದ್ರೂ ನೋಡ್ಕೊಂಡು ಸುಮ್ಮನಾಗ್ಬೇಕು ತಾನೆ.
ಅಂತಮ್ಮ, ಅದೇನು ಹೇಳ್ತಾರ ನೋಡು, ನಾಯಿನ ಕರ್ಕೊಂಡೋಗಿ ಸಿಂಹಾಸನದಲ್ಲಿ ಕೂರ್ಸಿದ್ರುವೆ ಅದ್ರ ಬುದ್ಧಿ ಬಿಡಕ್ಕಿಲ್ಲ ಅಂತ. ಅಂತವ್ ನೀನು ಮಾವಯ್ಯನ ದೊಡ್ಡ ಮನ್ಸ ಮರುವಾದಸ್ತ ಅಂತ ಜವಾಬ್ದಾರಿ ಕೊಡಕ್ ಹೋಗಿದ್ರು. ಸದ್ಯ ಈಗ್ಲಾದ್ರೂ ಒಂದ್ ಬಂಡವಾಳ ಬಯಲಾಯ್ತಲ್ಲ, ಅದು ಖುಷಿ ಪಡು.
ದ್ಯಾವ್ರ ದೊಡ್ಡವನ್ ಕಳ್ಳ, ದ್ಯಾವ್ರೇ ಅವನ್ ಮುಖವಾಡ ಕಳಿಸ ಅನ್ಸ್ತದೆ.
ಅಪ್ಪ ತಂದೆ, ನಿನ್ ತಮ್ಮ ರಾಜನ್ ಮುಖವಾಡನ ಕಳ್ಸಿದ್ದು ದೇವ್ರಲ್ಲ ಕಣಪ್ಪ.
ಮತ್ತಿನ್ಯಾರ್ಲ?
ಯಾರು ಅಂತ ಹೇಳಿದ್ರೆ ನಿನ್ ಕೋಪ ಮರ್ಕತಿಯ ಬಿಡಪ್ಪ.
ಲೇ, ಅದ್ಯಾರು ಅಂತ ಹೇಳ.
ನಿನ್ ಹೆಂಗ್ರು ಅದ್ಕೆಮ್ಮ.
ಲೇ, ಮಾತ್ ಮಾತ್ಗಳು ನನ್ನ ನೆಂಡ್ರು ನನ್ನ ನೆಂಡ್ರು ಅಂತ ಕರಿಬೇಡ.
ನೋಡ ಅಂತಮ್ಮ, ನೀನ್ ಒಪ್ಕೊಂಡ್ರು ಒಪ್ಕೊಳ್ದೆ ಹೋದ್ರು ಅದಕ್ಕೆ ಮೊನ್ನೆ ನಿನ್ನೇನ್ರು ಅದೇ ಸತ್ಯ, ಅದಂತೂ ಬದ್ಲಾಗಕ್ಕಿಲ್ಲ. ಇವತ್ತು ಮಾವಯ್ಯನ್ಗೆ ಅವನ ಯೋಗ್ಯತೆನ ಅರ್ಥ ಮಾಡಿಸಿ ಒಂದ್ ಹೆಣ್ಣನ್ ಜೀವನ ಉಳಿಸಿ ಅಟ್ಟಿ ಮರೋದನ್ನ ಕಾಪಾಡಿದ್ದು ಅದಕ್ಕೆ ಮನೆಯ.
ಲೇ, ಅವಳಿಗೂ ಇದಕ್ಕೆ ಏನ್ಲ ಸಂಬಂಧ? ಏನ್ಲ ಮಾತಾಡ್ತಿದ್ಯಾ?
ಸಂಬಂಧ ಇರೋದ್ಕೆ ಕಣಪ್ಪ ಮಾಡಿರೋದು. ಮಾವಯ್ಯ ನಿನ್ ಜಾಗದಲ್ಲಿ ಸುಭಾಷನ್ನ ನೋಡ್ತಿರೋದು ಅದಕ್ಕೆ ಮುಂಗ್ ಶಾನೆ ನೋವಾಗಿತ್ತು, ಅದಕ್ಕೆ ಅವ್ನ್ ಬೆನ್ ಬಿದ್ರು. ಜೊತೆಗೆ ಚಂಪುಂಗ್ ಮೋಸ ಮಾಡಿ ಇನ್ನೊಂದ್ ಹೆಣ್ಣಿಗೆ ಅನ್ಯಾಯ ಮಾಡಕ್ ಹೋದ್ನಲ್ಲ, ಅದು ಅದಕ್ಕೆ ಮುಂಗ್ ಸಹಿಸಕ್ಕಾಗ್ಲಿಲ್ಲ. ಅದಕ್ಕೆ ಮಾವಯ್ಯನ್ಗೆ ಅಟ್ಟಿಯವ್ರಿಗೆ ಈ ವಿಷಯನ ತಿಳಿಯಂಗ್ ಮಾಡಿದ್ದು.
ಅವರು ಯಾವಾಗ್ಲೂ ಈ ಅಟ್ಟಿಗೆ ಅಟ್ಟಿ ಅವ್ರಿಗೆ ಒಳ್ಳೇದ್ನೇ ಬಯಸ್ತಾರೆ. ಆದ್ರೆ ಅವ್ರ ಮನ್ಸ್ ಮಾತ್ರ ಯಾರಿಗೂ ಅರ್ಥ ಆಗಾಕಿಲ್ಲ. ಕೆಲವ್ರಿಗೆ ಅರ್ಥ ಆಗಿದ್ರು ಏನು ಮಾತಾಡಕಿಲ್ಲ.
ನನ್ಕ ನನ್ನ ಮಗ ಮಾಡಿರೋ ಕೆಲ್ಸ ನೆನ್ಪಿಸ್ಕೊತಾ ಇದ್ರೆ ಮೆಟ್ರೋ ಇಸ್ಕಂಗೆ ಸಾಯ್ಸಾಕ್ಬಿಡಣ ಅನ್ನಿಸ್ತಾ ಇದೆ.
ಅವ್ವ, ಅಲ್ಲಿ ದೊಡ್ಡಪ್ಪ ದನಿಗ್ ಹೊಡ್ದಂಗ್ ಹೊಡ್ದಿದ್ ಸಾಕಾಗಿಲ್ಲ ಅಂತ ಇಲ್ಲಿ ನೀನ್ ಬೇರೆನಾ?
ಒಂದು ಕಿತ್ತ ಒಂದ್ ಪರವಾಗಿ ನೀನ್ ಮಾತಾಡ್ದೆ ಅನ್ಕೋ, ನಿನ್ನನ್ನೇ ಮೆಟ್ರೋ ಇಸಕ್ ಸಾಯ್ಸಾಕ್ಬಿಡ್ತೀನಿ.
ಸಾಯಿಸ್ಬಿಡು, ಇಬ್ರನ್ನೂ ಸಾಯಿಸ್ಬಿಡು.
ಇನ್ನೇನೇ ಮಾಡ್ಲಿ ಚಿತ್ರ, ಆ ಶಿವರಾಮೇಗೌಡನ್ ನಂಬಿಕೆ ಗಳಿಸೋ ತನಕ ಸಮಾಧಾನವಾಗಿರುವಂತ ಈ ಪಾಪ್ ನನ್ ಮಗಂಗೆ ಎಷ್ಟೇ ಬಡ್ಕೊಳ್ಳೋದು. ಜೀವನ ಪೂರ್ತಿ ರಾಜನ್ ತರ ಬದುಕ್ಬೋದಾಗಿತ್ತಲೆ ಈ ಮುಟ್ಟಾಳ್ ನನ್ ಮಗ. ಅವನ ಅದೃಷ್ಟನ ಅವನ ಕಾಲಲ್ಲಿ ಅವನೇ ಒದ್ದವನೆ. ಆ ವಿದ್ಯುತ್ ಕೆಣಕ್ದಾಗ್ಲೇ ಈ ನನ್ನ ಮಗನ್ ಹಣೆ ಬರಹ ಕೆಡ್ತು. ಆದ್ರೂ ಅವಳು ಮನೆ ಮರ್ವಾದೆ ಅನ್ನೋ ಒಂದೇ ಒಂದು ವಿಷಯಕ್ಕೆ ಈ ನನ್ನ ಮಗನ್ನ ಸುಮ್ಮನೆ ಬಿಟ್ಲು. ಇಟ್ಟಾದ್ಮೇಲೂ ಈ ನನ್ನ ಮಗ ಇದೇ ತಪ್ಪು ಮಾಡ್ತಾವನೆ ಅಂದ್ರೆ ಇವನ್ ಹಣೆ ಬರನ ಯಾವನ್ ಕೈಯಿಂದನೂ ಬದಲಾಯಿಸಕ್ಕಾಗಕ್ಕಿಲ್ಲ ಬಿಡು. ಹೋಗ್ಲಿ ತಗಳೆ, ಮನೆ ಬಿಟ್ಟೋಗಿ ಈ ನನ್ನ ಮಗ ಕೂಲಿ ಮಾಡ್ಕೊಂಡು ಭಿಕ್ಷೆ ಎತ್ಕೊಂಡು ತಿನ್ಬೇಕು, ಆಗ ಗೊತ್ತಾಯ್ತದ ಜೀವನ. ಒಟ್ನಾಗೆ ಈ ಜನ್ಮದಲ್ಲಿ ಆ ಶಿವರಾಮೇಗೌಡ ಈ ನನ್ನ ಮಗನ ನಂಬಕ್ಕಿಲ್ಲ ಬಿಡು. ನನ್ ಕಂಡಿದ್ದ ಕನ್ಸೆಲ್ಲ ನುಚ್ಚು ನೂರಾಗೋಯ್ತು.
ಅವ್ವ, ಆ ಭದ್ರ ಏನೇ ತಪ್ಪು ಮಾಡಿದ್ರು ಅವನ್ನ ಬೈದ್ರು ಸುಮ್ಕಾಕ್ತಾರೆ. ಆದ್ರೆ ಇವನ್ಗೆ ಚಾವಟಿಲ್ ಹೊಡೆದ್ರು, ಈಗ ಮನೆ ಬಿಟ್ಟು ಆಚೆಗಾಕ್ತಾವ್ರೆ.
ಈ ನನ್ನ ಮಗನ್ನ ಮನೆಯಿಂದ ಆಚೆಗೆ ಹಾಕಿದ್ರು ಪರವಾಗಿಲ್ಲ, ಆದ್ರೆ ಶಿವರಾಮೇಗೌಡ ಜಯಿಸಕ್ಕೆ ನಾನ್ ಬಿಡಕ್ಕಿಲ್ಲ. ನನಗಾಗಿರೋ ನೋಗೆ ಜೀವನ ಪೂರ್ತಿ ಅವನ ನೋವಲ್ಲೇ ಅನುಭವಿಸಿ ಅನುಭವಿಸಿ ಸಾಯ್ಬೇಕು, ಹಂಗ್ ಮಾಡ್ತೇನೆ.
ಓಹೋ, ಭಾರಿ ಗನಂದಾರಿ ಕೆಲಸ ಮಾಡೋನೆ ಅಂತ ಅವ್ನ್ ಸೇವೆ ಮಾಡ್ತಾ ಇದೀಯಾ? ಇನ್ನ ತಯಾರು ಮಾಡಿ ಯಾರ ಮನೆ ಹಾಳು ಮಾಡ್ಬೇಕು ಅಂತ ಮಾಡಿರಿ?
ನಿಜ ಹೇಳ್ಬಿಟ್ರಿ, ಇವನನ್ನ ನಿಮ್ ಮಗ ಅನ್ಕೊಂಡಿದ್ದೀರಾ ಇಲ್ಲ ನಿಮ್ ಶತ್ರು ಮಗ ಅನ್ಕೊಂಡಿದ್ದೀರಾ? ಆ ಭವಾನಿ ನಿಮ್ಗಳ ಮುಂದೆನೆ ತಾನೇ ಹೇಳಿದ್ಲು, ಆ ವಿಷಯನ ಅಲ್ಲೇ ಮುಚ್ಚಾಕದ್ಬಿಟ್ಟು ಅಲ್ಲಿ ತನಕ ಕರ್ಕೊಂಡು ಹೋಗಿದ್ದೀರಲ್ಲ, ಯಾಕ್ರಿ? ಯಾಕೆ ಅವನ್ ಮ್ಯಾಗ ನಿಮ್ಗೆ ಇಷ್ಟೊಂದ್ ದ್ವೇಷ?
ಅಂದ್ರೆ ಅವನ್ ಮಣ್ ತಿನ್ನೋ ಕೆಲಸ ಮಾಡ್ತಾ ಇದ್ರುವೆ ನೀರ್ ಕೊಟ್ಟು ಬಾಯಿ ತೊಳೆಯೋ ಕೆಲಸ ಮಾಡು ಅಂತೀಯಾ? ನಾಚಿಕೆ ಆಗಕ್ಕಿಲ್ಲ ನಿಂಗೆ?
ಹಂಗಲ್ಲ ಕಣ್ರಿ, ಅಲ್ಗ್ ಹೋಗೋಕ್ಕಿಂತ ಮುಂಚೆ ಹಿಂಗಲ್ಲ ಹಿಂಗೆ ಅಂತ ಒಂದೇ ಒಂದ್ ಮಾತ್ ನಂತ ಹೇಳಿದಿದ್ರೆ ಹೆಂಗನ ಮಾಡಿ ನಾನ್ ತಪ್ಪಿಸ್ತಿದ್ನಲ್ರಿ.
ಈಶ್ವರಿ, ಬಿಟ್ರೆ 32 ಹಲ್ಲು ಉದುರೋಗ್ಬೇಕು. ಇಂಥ ಮಕ್ಕಳಿದ್ರು ಒಂದೇ, ಇಲ್ದೇ ಇದ್ರು ಒಂದೇಯ. ಲೇ, ಅಣ್ಣ ಹೇಳ್ದಂಗೆ ಈಗ್ಲೇ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು. ಅದನ್ನ ಹೇಳ್ಬಿಟ್ಟು ಹೋಗವ ಅಂತಲೇ ಬಂದೆ. ಅವ್ವ ಅಕ್ಕ ಇಬ್ಬರುವೆ ಇನ್ಮೇಕಾದ್ರೂ ಈ ವಕ್ರ ಬುದ್ಧಿ ಬಿಟ್ಟು ಅವನ್ನ ನೆಟ್ಕೆ ಬದುಕು ಅಂತವ ಬುದ್ಧಿ ಹೇಳ್ ಕಳ್ಸಿ.
ನಾನು ಹೋಗ್ಲಿಲ್ಲ ಅಂತಂದ್ರೆ ಈ ಅಪ್ಪನೇ ಕತ್ತಿಡ್ದು ಆಚೆ ತಳ್ಳಂಗವನೆ. ಇವನನ್ನಪ್ಪ ಅಂತ ಹೆಂಗಮ್ಮ ಕರೀಲಿ ನಾನು?
ನೀನ್ ಹುಟ್ಟಿರೋ ತಪ್ಪಿಗೆ ಅಪ್ಪ ಅಂತಾನೆ ಕಣ ಕರೆಯೋದು. ಆಹಾಹಾ, ತಾಯಿ ಮಹಾತಾಯಿ ಬಂದ್ಯಾವ? ನೀನ್ ಯಾವಾಗ ಅವನ್ ಜೀವನದ ಕಾಲಿಟ್ಯೋ ಎಲ್ಲ ಗ್ರಹಗಳು ಅವನ್ ಎಗ್ಲೇರವೆ ಕಣೆ. ಇಂಥ ದರಿದ್ರದವಳನ್ನ ಕಟ್ಕೊಂಡು ರಾಜ್ನಂಗ್ ಮೆರಿತಿದ್ ನನ್ ಮಗ ಬೀದಿ ಪಾಲಾಗೋದ್ನಲ್ಲೇ. ಥೂ ನಿನ್ ಮುಖಕ್ಕೆ. ಅರಮನೇಲಿ ಇದ್ದಿದ್ ನನ್ ಮಗನ್ನ ಸೋರ ಮನೆ ಕರ್ಕೊಂಡು ಹೋಯ್ತೀನಿ ಅಂತಿದ್ಯಲ್ಲೇ, ಜೀವನದಾಗೆ ಇದಕ್ಕಿಂತ ದರಿದ್ರ ಇನ್ನೇನ್ ಬರ್ತದೆ? ಎದ್ದೋಗೋ.
ಚಂಪಾ,
ನೀವ್ ನನ್ ಕೂಟೆ ಮಾತಾಡೋದೇ ಬೇಕಾಗಿಲ್ಲ. ಈಗ ನೀವ್ ನಡು ನೀರಲ್ಲಿ ನಿಂತ್ಕೊಂಡ್ ನನ್ ಮೇಲೆ ಪ್ರಮಾಣ ಮಾಡಿದ್ರುವೆ ನಾನ್ ನಂಬಕ್ಕಿಲ್ಲ. ನಿಮ್ ಸಿರ್ಸಾನೆ ಕೂಯ್ದು ಮಡಗಿದ್ರುವೆ ಮೊದ್ಲಿದ್ದಿದ್ ನಂಬಿಕೆ ಬರಕ್ಕಿಲ್ಲ. ಅಲ್ಲ, ನಾನೇನ್ ಅನ್ಯಾಯ ಮಾಡಿದ್ದೆ ಅಂತ ಇಂಥ ಮೋಸ ಮಾಡಕ್ ಮನ್ಸ್ ಬತ್ತು? ನನ್ನ ಪಿರುತಿ ಮಾಡಿನೇ ತಾನೆ ಮದ್ವೆ ಮಾಡ್ಕೊಂಡ್ರಿ. ಹಂಗಿದ್ರುವೆ ನಿಮ್ಗೆ ಯಾಕೆ ಇಂಥ ಕೆಟ್ಟ ಬುದ್ಧಿ? ನಿಮ್ನ ನೀವು ತಿದ್ಕೊಂಡ್ರೆ ನೀವು ಒಬ್ಬ ಮನುಷ್ಯ ಅನ್ಸ್ಕೋತೀರಾ, ಇಲ್ದೆ ಹೋದ್ರೆ.
ಈಟೆಲ್ಲ ಅವಮಾನ ಮಾಡಿ ಈಗ ನನಗೆ ಬುದ್ಧಿವಾದ ಹೇಳೋದಕ್ಕೆ ಬರ್ತಾ ಇದ್ಯಾ? ಇನ್ನು ನನ್ನ ಸುಮ್ಕೆ ಇದ್ರೆ ಸರಿ ಹೋಗಕ್ಕಿಲ್ಲ. ನಿನಗೊಂದ್ ಗತಿ ಕಾಣಿಸೇ ಕಾಣಿಸ್ಬೇಕು.